ನಾವು ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್ನಾಗ ಕೆಲಸ ಮಾಡ್ತೀವಿ ರೀ, PO ಈಗ. ಆಮೇಲೆ ನಾನು ನಮ್ಮ ಸ್ನೇಹಿತರು ಹಾಕಿದ್ರು, ಅವ್ರ ಮುಖಾಂತರ ನಾನು ಹೋಗಿ ದುಡ್ಡನ್ನು 3.5 ಲಕ್ಷ ರೂಪಾಯಿ ಕೊಟ್ಟು ಪ್ಯಾಡ್ ಆಗಿದ್ದೇನೆ. ಆಮೇಲೆ ನೀ ಬರ್ತಿ ಮೋಸ ಮಾಡಿದ್ದಾನೆ. ಆಗಲೆಲ್ಲ ಕೆಲಸ ಬರ್ತೈತಿ, ಈಗ ಆರ್ಡ್ರ್ ಬಂತು, ಅದು ಬಂತು.
ಅಲ್ಲ, ಯಾರಿಗೆ ಯಾರಿಗೆ ಯಾರಿಗೆ?
ನನ್ನ ಮಗನಿಗೆ ಮನೋಜ್, GN Manoj, ಜಲಸಂಪನ್ಮೂಲದಲ್ಲಿ ಕೆಲಸ ಕೊಡ್ತೇನೆ ಅಂದು 3.5 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ ಅಟೆಂಡರ್ ಪೋಸ್ಟಿಗೆ. ಇನ್ನೂ 50,000 ರೂಪಾಯಿ ಕೊಡಬೇಕಾಗಿತ್ತು ನಾವು. ಅಷ್ಟರೊಳಗೆ ಪೇಕ್ ಮಾಡಿದಾನೆ ಅಂತೇಳಿ ನಾನು ಬೆಂಗಳೂರು ಹೋಗಿ ಬಂದಮೇಲೆ ಪೇಕ್ ಆಗಿದೆ ಅಂತೇಳಿ ನನಗೆ ಗೊತ್ತಾಗಿ.
ಎಷ್ಟಕ್ಕೆ ಡೀಲ್ ಮಾಡಿದ್ದ?
4 ಲಕ್ಷಕ್ಕೆ PO ಅಟೆಂಡರ್ ಪೋಸ್ಟ್ ಕೊಡ್ತೇನೆ ಅಂತ.
ಕೊಡಿದ್ರ ಎಲ್ಲಿ ಎಲ್ಲಿಗೆ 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 ಜಲ್ದಿ?
ಯಾವ ಊರು ಅಂತೇಳಿ ಹೇಳಿಲ್ಲ ಫಸ್ಟಿಗೆ. ಆಮೇಲೆ ಹುಬ್ಳಿ ಅಂದ, ಹುಬ್ಳಿಯಲ್ಲಿ ಜಲಸಂಪನ್ಮೂಲ ಇಲ್ಲ. ಆಮೇಲೆ ನಾನು ತಿಳ್ಕೊಂಡು ಮತ್ತೆ ದಾವಣಗೆರೆ ಹಾಕೊಡಂದೆ, ದಾವಣಗೆರೆ ಹಾಕೊಟ್ಟ. ಮತ್ತೆ ಬೆಂಗಳೂರು ಯಾಡ್ರ ಹತ್ರ ಬರೋಣ ಅಂತೇಳಂದ. ಹೋದ್ಮೇಲೆ ಬೆಂಗಳೂರು ಇದು ವಿಕಾಸ ವಿಧಾನಸೌಧದಲ್ಲಿ ನಾನು ತಿಳ್ಕೊಂಡು ಆಮೇಲೆ ಪೇಕ್ ಹೋಗಿದ್ದೇನೆ ಅಂತೇಳಿ ನನ್ನ ಮಗನ ಕೂಟಾಗ ಇವ್ರು ಏನು ಸ್ನೇಹಿತರು ಹಾಕಿದ್ರಲ್ಲ ಅವ್ರಿಗೆಲ್ಲರಿಗೂ ತಿಳಿಸಲೇ ಪೇಕ್ ಹೋಗಿದ್ದೇವೆ, ಅವನಿಗೆ ಏನು ಮಾತಾಡಬೇಡ, ಅವನಿಗೂ ತಿಳಿಸ್ಬೇಡ, ತಿಳಿಸಿದ್ರೆ ಸಿಗೋದಿಲ್ಲ ಅಂತೇಳಂದು 4-5 ದಿವಸದಿಂದ ಸಣ್ಣಕ್ಕೆ ಮುಚ್ಕೊಂಡು ಆರಾಮ್ನಾಗ ಇದು ಪೇಕ್ ಮಾಡೋಕ್ಕೆ ಅವ್ನು ಏನು ಮಾಡ್ತದ ನಾವು ಎಸ್ಟಿಮೇಟ್ ಮಾಡಿ ಇನ್ನೊಬ್ಬನ್ನ ಕೆಲಸಕ್ಕೆ ಸೇರಿಸ್ತೀವಿ ಅಂತೇಳಂದು ಕರೆ ಕಳಿಸಿ ಅಂದು ಸ್ಟೇಷನ್ಗೆ ಒಪ್ಪಿಸಿದ್ದೇವೆ. ನಮ್ಮನ್ನು ದುಡ್ಡನ್ನು ಬಡವರು ನಾವು ನ್ಯಾಯ ರೀತಿಯಲ್ಲೇ ನಮಗೆ ಹಣವನ್ನು ವಾಪಸ್ ತರಿಸ್ಕೊಡಿ. ನಾನು ಬಡ್ಡಿಯಿಂದ ತಂದಿರ್ತೇನೆ. ಎಂಟ್ರಿ ತಾಳಿ ಇದು ಒತ್ತಿಟ್ಟು ಕೊಡ್ತೇವೆ ಸರ್, ಒತ್ತಿಡಕ್ಕಂತ ಹೋದ್ವಿ. ಮತ್ತೆ ನಾನು ಬಿಚ್ಚಿಸಕ್ಕೆ ಮನಸ್ಸು ಬರಲ್ಲ. ಯಾರೋ ನನ್ನ ಸ್ನೇಹಿತರು ಕೈ ಹಿಡಿದ್ರು, ಅದೇ ರೊಕ್ಕನ ಕೊಟ್ಟಿದ್ದೀನಿ.
ಎಷ್ಟು ಮಂದಿ ಮಕ್ಕಳು ನಿಮ್ಗೆ?
ಅದನ್ನ ಜಲ್ದಿ ತಾಳಿ ಇಡು, ತಾಳಿ ಇಡು, ತಾಳಿ ಇಟ್ಟರು ಕೊಡೋಣ, ಮತ್ತೆ ನಾನು ಜಲ್ದಿ ಆರ್ಡ್ರ್ ಮಾಡಿಸ್ತೀನಿ ಆಫೀಸ್ನಾಗ ಬೆಂಗಳೂರಿನಾಗ ಅಂತೇಳಿ ಒಂದು ಬರೇ ಪೇಕ್ ಮಾಡಿ ಇದೇ ಥರ ನನಗೆ ರೊಕ್ಕ ಇಸ್ಕೊಂಡಾನೆ.
ಎಷ್ಟು ಮಂದಿ ಮಕ್ಕಳು
ಸುಮಾರು 5 ತಿಂಗಳಿಂದ ನಾನು ಇದೇ ಥರ ಮಾಡಿದಾನೆ ಸರ್.
ಅಲ್ಲಿ? ಎಷ್ಟು ಮಂದಿ ಮಕ್ಕಳು ನಿಮಗೆ?
ನಮಗೆ ಒಂದು ಹೆಣ್ಣು ಮಗಳದು ಚನ್ನಗಿರಿ ಮದುವೆ ಮಾಡಿಕೊಟ್ಟಿದ್ದೀನಿ. ಇದು ಗಂಡು ಮಗ ಒಬ್ಬನ ಖಾಲಿ ಅಡ್ಡಾಡ್ತಿದ್ದ ಅಂತೇಳಿ ಏನೋ ಆಸೆ ತೋರಿಸಿದ ಅಂತೇಳಿ ಅಂದು ಇಲ್ಲೂ ಸೈನು ಸಿಗ್ನೇಚರು ಸೇಮ್ ಎಲ್ಲ ಡಿಟ್ಟೋ ಗೌರ್ಮೆಂಟ್ ಆಫೀಸರ್ ಮಾಡ್ದ ಮಾಡಿದ್ದ.
ಈ ತರ ಎಷ್ಟು ಜನಕ್ಕೆ ಮಾಡಿದಾನೆ?
ಆ ನಂಬಿಕೆ ಮೇಲೆ ನಾನು ಓದಿಲ್ಲ, 4ನೇ ಕ್ಲಾಸು, ಮೋಸ ಮಾಡಿದ್ದ. ಅದೇ ಟೈಮೆಲ್ಲ ಸರ್, ಒಂದು ಟೈಮ್ 50,000, ಒಂದು ಟೈಮ್ ಲಕ್ಷ, ಒಂದು ಟೈಮ್ 80,000, ಒಂದು ಟೈಮ್ ಹಿಂಗೆ ಇದೇ ರೀತಿ ಪ್ರತಿ ತಿಂಗಳು ಒಂದೊಂದು ಆರ್ಡ್ರ್ ತೋರಿಸಿಸ್ಕೊಂಡಿದ್ದಾನೆ ಸರ್.
ಎಷ್ಟು ತಿಂಗಳಿಂದ ರೀ ಅದು?
ಇದು 5 ತಿಂಗಳಿಂದ ಸರ್.
5 ತಿಂಗಳಿಂದ, 5 ತಿಂಗಳಿಂದ ಕೊಡಾಕ್ತಾರೆ ನೀವು ಅವಂಗ?
ಅವನಿಗೆ ಕೊಟ್ಟ.